ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯಮಾಡಿ ಶೇರ್ ಮಾಡಿ. ಏತಕ್ಕೆ ನಿನ್ನನೆ ಬಯಸಿದ ಹೃದಯ ಭಾಗ 26. ಎಲ್ಲಿ ಹೋದೈತಿ? ಇಲ್ಲೂ ಇಲ್ಲ, ಅಲ್ಲೂ ಇಲ್ಲ. ಆ ನಿತಿನೇನಾದರೂ? ನೋ. ಇತಿ ಎಲ್ಲಿದೆಯಾ? ನನ್ನೆದುರು ಬಾರೆ ಪ್ಲೀಸ್ ಎಂದುಕೊಂಡವರ ಕಣ್ಣಲ್ಲಿ ನೀರು ಹರಿಯುತ್ತಿತ್ತು. ಹುಚ್ಚನಂತೆ ಕಾರ್ ಸ್ಟೇರಿಂಗ್ ತಿರುಗಿಸುತ್ತಿದ್ದಾನೆ. ಸಮೃದ್ಧ್ ಟ್ರಾಫಿಕ್ನಲ್ಲಿ ಸಿಲುಕಿಕೊಂಡ. ಅವನ ಪಕ್ಕವೇ ಒಂದು ಕಾರ್ ಮೂವ್ ಆಯಿತು. ಟೆನ್ಷನ್ನಲ್ಲಿದ್ದವ ಆ ಕಡೆ ನೋಡಿದಾಗ ನಿತಿನ್ ಕಾಂತರಾಜ್ ಇದ್ದರು. ಅವರನ್ನು ಮಾತನಾಡಿಸುವ ವೇಳೆಗೆ ಸಿಗ್ನಲ್ ಓಪನ್ ಆಯಿತು. ಅವರ ಕಾರನ್ನು ಹಿಂಬಾಲಿಸಿ 5 ನಿಮಿಷದಲ್ಲಿ ಅಡ್ಡ ಹಾಕಿದ. ಇಳಿಯೋ ರಾಸ್ಕಲ್, ಕೆಳಗೆ ಇಳಿ. ಎಲ್ಲೋ ನನ್ನ ಇತಿ? ಏನು ಮಾಡಿದ ಅವಳಿಗೆ ಎಂದು ಅವನ ಕಾಲರ್ ಹಿಡಿದು ಹೊರಗೆಳೆದು ಕೂಗಾಡತೊಡಗಿದ. ಸ್ಯಾಮ್ ಕೂಲ್, ನಾನೇನು ಇವಾಗ ಬಂದಿದ್ದೀನಿ. ಇತಿ ಕಾಣ್ತಿಲ್ವಾ? What a great news. ನಾನು ಹುಡುಕ್ತೀನಿ, ನೀನು ಹುಡುಕು, ಯಾರಿಗೆ ಸಿಗ್ತಾಳೋ ನೋಡೋಣ. ಅವಳು ಸಿಕ್ಕರೆ ಖಂಡಿತ ಹೇಳ್ತೀನಿ, ಹಾಂ ಖಂಡಿತ ಹೇಳ್ತೀನಿ ಎಂದು ಕಣ್ಣು ಹೊಡೆದ. ನಾಟಕ ಮಾಡಬೇಡ ನಿತಿನ್, ನನ್ನ ಕೋಪ ಗೊತ್ತಲ್ವ ನಿನಗೆ ಎಂದು ಮತ್ತು ತನ್ನ ಹಿಡಿತ ಬಲಗೊಳಿಸಿದ್ನು. ಸಮೃದ್ಧ್ ಬಿಡಪ್ಪ ಅವನನ್ನು, ಇವಾಗ ತಾನೇ ಬೇಲಾಗಿದೆ, ನಾನೇ ಬೆಳಗ್ಗೆಯಿಂದ ಅವನ ಜೊತೆ ಇದ್ದೀನಿ, ಬಿಡು ಅವನನ್ನು, ಅವನೇನು ಮಾಡಿಲ್ಲ ಎಂದು ತನ್ನ ಮಗನ ಜೀವಕ್ಕೆ ಕುತ್ತು ಬಂದಿದ್ದು ನೋಡಿ ಹೆದರಿದರು ಕಾಂತರಾಜ್. ಅಂಕಲ್, ಇವನ ಬಗ್ಗೆ ನಿಮಗೆ ಗೊತ್ತಿಲ್ಲ ಎಂದವ ಅವನ ಕೆನ್ನೆಗೆ 4-6 ಬಾರಿ ಬಾರಿಸಿದ. ಅಯ್ಯೋ ಬಿಡಪ್ಪ, ಹಾಗೇನಾದರೂ ಇದ್ರ ನಾನೇ ತಿಳಿಸ್ತೀನಿ, ಬೇಕಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡು ಎಂದ ಮೇಲೆ ಅವನನ್ನು ಬಿಟ್ಟ. ಅವಳಿಗೆ ನಿನ್ನಿಂದ ತೊಂದರೆ ಆಗಿದೆ ಅಂತ ಗೊತ್ತಾದರೆ ಮಗನೇ ಅಲ್ಲೇ ಹೂತಾಕ್ಬಿಡ್ತೀನಿ ಎಂದು ಕಾರ್ ತೆಗೆದುಕೊಂಡು ಹೋದ. ಒಂದು ರಸ್ತೆಯ ಬದಿಯಲ್ಲಿ ಕಾರ್ ನಿಲ್ಲಿಸಿ ತಲೆಯನ್ನು ಸ್ಟೇರಿಂಗ್ ಮೇಲಿಟ್ಟ. ಭಯಕ್ಕೆ ಅವನ ಮೆದುಳು ಕೆಲಸ ಮಾಡುತ್ತಿಲ್ಲ. ಹಾಂ, ಏನು ಹೇಳ್ತಿದ್ದೀರಾ? ಇವತ್ತು ಡೇಟ್ 27, ಇವತ್ತೇ ಕೊನೆ ದಿನಾಂಕ ಪ್ರಾಜೆಕ್ಟ್ ಡೀಲ್ ಮುಗಿಸಲು. ಆದರೆ ನೀವು ಈ ಥರ ಬೇಜವಾಬ್ದಾರಿತನ ತೋರಿಸಬಾರ್ದಿತ್ತು ಎಂದು ಯಾರೂ ದಾರಿ ಹೋಗ ಮಾತನಾಡುತ್ತಿದ್ದ. ಇವತ್ತು 27 ಅಂದರೆ ಇತಿ ಬೆಳಗ್ಗಿನ ನನ್ನ ಬಳಿ ಸುಳ್ಳು ಹೇಳಿದ್ಲಾ? ನಿತಿನ್ ಮಧ್ಯಾಹ್ನ ಬಿಡುಗಡೆ ಆಗಿದ್ದು ಅಂದರೆ ಇತಿ ಬೇಕು ಅಂತ ನನ್ನ ಬಳಿ ಸುಳ್ಳು ಹೇಳಿ ಹೋಗಿದ್ದಾಳೆ. ನಂಗೊತ್ತು ನೀನೆಲ್ಲಿದೀಯಾ ಅಂತ ಎಂದು ತನ್ನ ತಡ ಮಾಡದೆ ಕಾರ್ ರೂಟ್ ಬದಲಿಸಿದ. ಅವನ ಕಾರ್ ನಿಂತದ್ದು ಊರಿನ ಸ್ಮಶಾನದ ಎದುರು. ಅವನ ಊಹೆ ಸಣ್ಣ ಸುಳ್ಳಾಗಿರಲಿಲ್ಲ. ದೂರದ ಒಂದು ಸಮಾಧಿ ಎದುರು ಶೂನ್ಯವನ್ನೇ ದಿಟ್ಟಿಸುತ್ತಾ ಕುಳಿತಿದ್ಲು ಇತಿ. ಅವಳನ್ನು ನೋಡಿದ ಮನಸ್ಸಿಗೆ ಸಮಾಧಾನವಾದರೂ ತನಗೆ ಹೇಳದೇ ಬಂದಿರುವಳಲ್ಲ ಎಂದು ಸಿಟ್ಟು ತಂತಾನೇ ಏರಿತು ಸಮೃದ್ಧಿಗೆ. ದಡದಡನೆ ನಡೆದು ಬಂದವ ಅವಳನ್ನು ಎದ್ದು ನಿಲ್ಲಿಸಿ ಕೆನ್ನೆಗೆ ಒಂದು ಬಾರಿಸಿದ. ಅವನು ಹೊಡೆದ ರಭಸಕ್ಕೆ ತಲೆ ಸುತ್ತಿ ಅವನ ಎದೆಗೆ ಒರಗಿದ್ಲು. ನಿಂಗೆ ಹೇಳೋರು ಕೇಳೋರು ಇಲ್ಲ ಅನ್ಕೊಂಡ, ನಾನು ನಿನಗೆ ಏನಾಗಿದೆಯೋ ಅಂತ ತಲೆ ಕೆಡಿಸ್ಕೊಂಡಿದ್ರೆ ನೀನು ಇಲ್ಲಿ ಬಂದು ಕೂತಿದೀಯಾ ಎಂದು ಒಂದೇ ಸಮನೆ ಅವನ ಮನದ ಭಯ, ಕೋಪ, ದುಗುಡವನ್ನೆಲ್ಲ ಒಂದೇ ಉಸಿರಿಗೆ ಹೇಳಿದ. ಅತ್ತ ಕಡೆಯಿಂದ ಏನೊಂದು ಪ್ರತಿಕ್ರಿಯೆ ಇಲ್ಲ. ಕೊಂಚ ಸಮಾಧಾನಗೊಂಡವ ಅವಳ ಕೆನ್ನೆ ನೋಡಿದ. ಅವನ ಕೈಗುರಿದೆ ಕಾಣುತ್ತಿತ್ತು, ಮುಖ ಬಾಡಿತ್ತು. ಬೆಳಗಿಂದ ಏನೂ ತಿಂದಿರಲಿಲ್ಲ. ಮುಂದೆ ಏನೊಂದು ಮಾತನಾಡದೆ ಅವಳನ್ನು ತೋಳಲ್ಲಿ ಎತ್ತಿಕೊಂಡು ಕಾರ್ ಕಡೆ ನಡೆದ. ದಾರಿಯುದ್ದಕ್ಕೂ ಒಂದು ಮಾತಿಲ್ಲ. ಅವಳು ಮೌನಿಯಾದರೆ ಇವನಿಗೆ ಕೋಪ. ದಾರಿಯಲ್ಲೇ ಅವಳು ಸಿಕ್ಕ ವಿಷಯ ಇಶಿ, ನಿಹಾರಿಕಾ, ವಿಹಾನ್ಗೆ ತಿಳಿಸಿದ. ಅತ್ತೆ ನಿಮಿಷದಲ್ಲಿ ಕಾರ್ ಮನೆಯ ಬಳಿ ಇತ್ತು. ಅವನು ಕಾರ್ನಿಂದ ಇಳಿದವನೇ ಮತ್ತೆ ಅವಳನ್ನು ತೆಕ್ಕೆಗೆ ತೆಗೆದುಕೊಂಡ. ಅಣ್ಣ ಬಂದ, ಅತ್ತಿಗೆ ಬಂದರು ಎಂದು ಸಾನು ಬಾಗಿಲಲ್ಲೇ ಕಿರ್ಚಿದ್ಲು. ಸಾನು, ಒಂದು ಪ್ಲೇಟ್ ಊಟ ತಗೊಂಡು ನನ್ನ ರೂಮಿಗೆ ಬಾ ಎಂದು ಗಡಸು ಮುಖದಲ್ಲೇ. ಅವನ ಕೋಪ ನೋಡಿ ಯಾರೊಬ್ಬರು ಮಾತಾಡಲಿಲ್ಲ. ಸರಿ ಅಣ್ಣ ಎಂದವಳು ಅಡುಗೆ ಮನೆಗೆ ಹೋಗಿ ತಟ್ಟೆ ತುಂಬ ಅನ್ನ ಬಡಿಸಿಕೊಂಡು ಓಡಿದ್ಲು. ಹೋಗು, ಸೀರೆ ಬದಲಿಸಿ ಬಾ ಎಂದ ಅವಳೆಡೆ ತಿರುಗದೆ.
ಅವಳು ಒಂದು ಡ್ರೆಸ್ ತೆಗೆದುಕೊಂಡು ಕುಂಟುತ್ತಾ ನಡೆದ್ಲು. ಅಣ್ಣ, ಅತ್ತಿಗೆಗೆ ಏನಾಗಿದೆ ಎಂದಳು ಸಾನು ಊಟದ ತಟ್ಟೆ ಇಟ್ಟು. ತಲೆ ಕೆಟ್ಟಿದೆ ಅವಳಿಗೆ, ನೀನು ಆಮೇಲೆ ಬಾ ಎಂದು ಅವಳನ್ನು ಕಳುಹಿಸಿ ಬಾಗಿಲು ಹಾಕಿದ. ಸಾನು ಬಂದು ಕೆಳಗಿನ ಪರಿಸ್ಥಿತಿ ನಿಭಾಯಿಸಿದ್ಲು. ಫ್ರೆಶ್ ಆಗಿ ಕುಂಟುತ್ತಲೇ ಬಂದಳು. ಅವನೇ ಕರೆತಂದು ಬೆಡ್ ಮೇಲೆ ಕೂರಿಸಿದ. ತಟ್ಟೆಯಿಂದ ಅನ್ನವ ಕಲಸಿ ಅವಳ ಎದುರು ಮುಖ ಗಂಟಿಕ್ಕಿಕೊಂಡೆ ತುತ್ತಿಡಿದ. ಹ್ಞೂ, ಅವಳು ಬಾಯಿ ತೆಗಿಲಿಲ್ಲ. ಸುಮ್ಮನೆ ಕೋಪ ತರಿಸ್ಬೇಡ ಐತಿ, ಊಟ ಮಾಡು ಎಂದ ಮತ್ತೊಮ್ಮೆ ನುಡಿದ. ಬೇಡ ಸಮೃದ್ಧ, ನನಗೆ ಹಸಿವಿಲ್ಲ ಎಂದಳು ಎತ್ತಲು ನೋಡುತ್ತಾ. ನೀನು ಹೀಗೆ ಉಪವಾಸ ಮಾಡಿದರೆ ಸತ್ತವರು ಮತ್ತೆ ಬರ್ತಾರಾ ಎಂದು ಗದರಿದ. ಅವಳು ಬಾಯಿ ತೆಗಿಲಿಲ್ಲ. ನನಗೆ ಕೋಪ ತರಿಸ್ಬೇಡ ಐತಿ, ಮೊದಲೇ ನಾನು ಕೋಪಿಷ್ಟ, ಸುಮ್ಮನೆ ಊಟ ಮಾಡು ಎಂದು ಪುಟ್ಟ ಮಗುವಿಗೆ ಹೇಳಿದಂತೆ ಹೇಳಿದ. ಆದರೆ ಅವಳು ಮನಸ್ಸು ಗಟ್ಟಿ ನಿರ್ಧಾರ ಮಾಡಿ ಆಗಿದೆ. ಇತಿ ಬಾಯಿ ತೆಗೆ ಎಂದು ಅಬ್ಬರಿಸಿದ. ಅವನ ಅರಚುವಿಕೆಗೆ ಹೆದರಿ ಮುದುರಿಕೊಂಡ್ಳು. ಮೆಲ್ಲಗೆ ಬಾಯಿ ತೆಗೆದ್ಲು. ಕಣ್ಣುಗಳು ತಮ್ಮ ಕೆಲಸ ಮುಂದುವರಿಸಿದವು. ಸಾಕಾ, ಇನ್ನು ಬೇಕಾ ಎಂದವನ ಮಾತಿಗೆ ಬೇಡ ಎಂಬಂತೆ ತಲೆ ಆಡಿಸಿದ್ಲು. ಸಾನು ಎಂದು ಕರೆದ. ತನ್ನ ಅಣ್ಣನ ಕೋಪ ನೋಡಿದವಳು ಅವನ ಕೈ ಹಿಡಿದು ಬದಿಗೆಳೆದುಕೊಂಡ್ಳು. ಅಣ್ಣ, ಅವರು ಮಾಡಿದ ತಪ್ಪೆ, ಆದರೆ ನೀನು ಈ ರೀತಿ ಕೋಪ ಮಾಡಿಕೊಂಡ್ರೆ ಅವರು ಇನ್ನಷ್ಟು ಹೆದರುತ್ತಾರೆ. ಪ್ಲೀಸ್ ಅಣ್ಣ, ಅವರು ಹುಷಾರಾಗುವವರೆಗೂ ಸ್ವಲ್ಪ ಸಮಾಧಾನ ಇರಲಿ, ಆಮೇಲೆ ಅವರ ಜೊತೆ ಕೋಪ ಕಂಟಿನ್ಯೂ ಮಾಡು ಎಂದು ನಡೆದ್ಲು ಅಲ್ಲಿಂದ. ಅವಳ ಮೇಲೆ ಇತಿಯನ್ನ ನೋಡಿದ. ಕಣ್ಣಲ್ಲಿ ನೀರು ಬರುತ್ತಿದ್ರೂ ಬಾಯಿಂದ ಒಂದೇ ಒಂದು ಸ್ವರ ಆಚೆ ಬರುತ್ತಿಲ್ಲ. ದುಃಖ ತಡೆಯುತ್ತಿದ್ದಾಳೆಂಬುದಕ್ಕೆ ಅವಳ ಉಬ್ಬಿದ ಗಂಟಲೆ ಸಾಕ್ಷಿ. ಒಮ್ಮೆ ಅಯ್ಯೋ ಎನಿಸಿತವನಿಗೆ. ಸ್ವಲ್ಪ ಪ್ಯಾಂಟ್ ಮೇಲೆ ಎಳ್ಕೋ ಎಂದ. ಸುಮ್ಮನೆ ತುಸು ಮೇಲೆ ಎಳೆದುಕೊಂಡ್ಲು. ಒಮ್ಮೆ ಗುರಾಯಿಸಿದ. ಮಂಡಿ ತನಕ ಎಳೆದುಕೊಂಡ್ಲು. ಮಂಡಿ ಸೇವೆ ಮಾಡಿ ಬಂದಿದ್ದ ಕಾರಣ ಮಂಡಿ ಅಲ್ಲಲ್ಲಿ ಕಿತ್ತು ಹೋಗಿತ್ತು. ರಕ್ತದ ಕಲೆಗಳು ಹಾಗೆಯೇ ಇವೆ. ಮಂಡಿಗಳೆರಡೂ ಊದಿಕೊಂಡಿವೆ. ಒಮ್ಮೆ ಮೆಲುವಾಗಿ ಸವರಿದ ಎಂದಳು. ಕಣ್ಣಲ್ಲಿ ನೀರು ತುಂಬಿಕೊಂಡ. ಫಸ್ಟ್ ಏಡ್ ಬಾಕ್ಸ್ ತೆಗೆದುಕೊಂಡು ಅವಳ ಗಾಯ ಕ್ಲೀನ್ ಮಾಡಿದವ ಬ್ಯಾಂಡೇಜ್ ಸುತ್ತಿದ. ಅಲ್ಲಿವರೆಗೂ ಸುಮ್ಮನೆ ಕುಳಿತಿದ್ಲು. ಎದ್ದು ನಿಂತವ ತನ್ನೆರಡೂ ಕೈಗಳ ಚಾಚಿದ. ಒಡನೆಯೇ ಅವನ ತೆಕ್ಕೆಗೆ ಬಿದ್ದವಳು ಬಿಕ್ಕಿಸತೊಡಗಿದ್ಲು. ನನ್ನ ಪಾಪಿ ಸಮೃದ್ಧ, ನಾನು ಪಾಪಿ, ಅಮ್ಮನ ಬಳಿ ತಗೊಂಡೋಳು. ಅಮ್ಮ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವ ಸಮೃದ್ಧ? ಅವರು ಸಾಯುವಾಗ ಎಷ್ಟು ನೋವು ಪಟ್ಟರು ಪಾಪ ಸಮೃದ್ಧ. ಅವರು ನನ್ನ ಅದೆಷ್ಟು ಪ್ರೀತಿ ಮಾಡ್ತಿದ್ರು. ನಾನು ಮಾಡಿದ ತಪ್ಪಿಗೆ ಅವರ ಜೀವ ಬೆಲೆ ಆಯಿತು. ಅಪ್ಪನೂ ಅಮ್ಮನೂ ಅದೆಷ್ಟು ಪ್ರೀತಿ ಮಾಡ್ತಿದ್ರು. ನಾನು ಹುಟ್ಟಬಾರ್ದಿತ್ತು ರೀ, ನನ್ನ ಅನಿಷ್ಟ ಎಂದು ತಡಬಡಿಸಿ ಅಳುತ್ತಿದ್ಲು. ಅವಳು ಸಮಾಧಾನವಾಗುವವರೆಗೂ ಅಳಲಿ ಎಂದು ಸುಮ್ಮನೆ ಅವಳ ತಲೆ ಸವರುತ್ತಿದ್ದ. ಸಾಕು ಕಣೋಯ್ತಿ, ನಿನ್ನ ನೀನು ಎಷ್ಟು ಅಂತ ದಂಡಿಸ್ಕೋತೀಯ, ನೀನು ತಪ್ಪೇ ಮಾಡಿಲ್ವೇ ಎಂದವನಿಗೂ ದುಃಖವಾಗುತ್ತಿತ್ತು. ಅವಳ ಅಳು ನೋಡಿ ತಡೆಯಲಾಗದೆ ಮತ್ತೆ ಸಮಾಧಾನ ಮಾಡತೊಡಗಿದ. ಇಲ್ಲ ರೀ, ನನ್ನ ಪಾಪಿ, ನನ್ನಿಂದಲೇ ಅಮ್ಮ ಸತ್ತಿದ್ದು ಎಂದು ಮತ್ತಷ್ಟು ಅಳತೊಡಗಿದ್ಲು. ಸಮಾಧಾನ ಮಾಡಿ ಸಾಕಾದವ ನೇರ ಅವಳ ತುಟಿಗಳಿಗೆ ಲಗ್ಗೆ ಇಟ್ಟ. ಅಳುತ್ತಿದ್ದವಳಿಗೆ ಒಮ್ಮೆಲೆ ಉಸಿರು ಕಟ್ಟಿದಂತಾಯಿತು. ಅವಳ ಉಸಿರಾಟ ತೀವ್ರತೆ ನೋಡಿ ಅವಳ ಬಿಟ್ಟವ, ಸಾಕು ಇವಾಗ ಬಾ ಮಲ್ಗು, ಇಲ್ಲ ಅಂದರೆ ಬೆಳಗ್ಗೆವರೆಗೂ ಹೀಗೆ ಪನಿಷ್ಮೆಂಟ್ ಕೊಡ್ತೀನಿ ಎಂದವ ಅವನ ಮಾತಿಗೆ ಹೆದರಿ ಮಂಚದ ಮೂಲೆಯಲ್ಲಿ ಮುದ್ರಿಕೊಂಡ್ಲು. ಅವಳ ಚರಿಹೆಗೆ ಒಮ್ಮೆ ಕಿರುನಕ್ಕು, ಇತಿಮಾ ಇಲ್ಲಿ ನೋಡು ಎಂದು ಅವಳ ಪಕ್ಕ ಉರುಳಿ ಅವಳೆಡೆಗೆ ನೋಡಿದ್ಲು. ನೀನು ಯಾವುದಕ್ಕೂ ಕಾರಣ ಅಲ್ಲ ಆಯ್ತಾ, ಆಗೋದೆಲ್ಲ ದೇವರ ಇಚ್ಛೆ. ನೀನು ನಾನು ಎಲ್ಲ ಅವನ ಆಟದ ದಾಳಗಳಷ್ಟೆ. ನೀನು ಪ್ರತಿ ವರ್ಷ ಇದೇ ದೇವಸ್ಥಾನಕ್ಕೆ ಮಂಡಿ ಸೇವೆ ಮಾಡೋದು ನನಗೆ ಗೊತ್ತು, ಹಾಗೆ ಅತ್ತೆ ಸಮಾಧಿ ಬಳಿ ಕೂರೋದು ಗೊತ್ತು. ಆದರೆ ಎಲ್ಲ ಸರಿ ಆಯ್ತಲ್ಲ ಅಂತ ನಾನು ಮರೆತೆ. ಇಲ್ಲಿ ನೋಡು, ಇನ್ಮುಂದೆ ಇವೆಲ್ಲ ಮಾಡೋ ಹಾಗಿಲ್ಲ ಎಂದು ತನ್ನೆದೆಯ ಮೇಲೆ ಮಲಗಿಸಿಕೊಂಡ. ಇಲ್ಲ ಸಮೃದ್ಧ, ನಾನು ಮಾಡಿರೋ ತಪ್ಪಿಗೆ ಇದು ಸಾಯೋವರೆಗೂ ನಾನು ಕೊಡ್ಕೊಳ್ಳೋ ಶಿಕ್ಷೆ ಎಂದಳು. ಒಂದೇ ದಿನ ಮಾಡಿದರೆ ಸಾಕಾ, ದಿನಾಲೂ ಇದೇ ಥರ ಮಾಡು ಎಂದವನ ಮಾತಿಗೆ ಬೆಚ್ಚಿ ಅವನ ಮುಖ ನೋಡಲು, ಮತ್ತಿನ್ನೇನು, ಹುಟ್ಟು ಸಾವು ದೇವರು ನಿರ್ಧಾರ ಮಾಡೋದು, ಇದನ್ನೆಲ್ಲ ಬಿಟ್ಟು ನೆಮ್ಮದಿಯಿಂದ ಇರು ಎಂದ. ನಿತಿನ್ ಬಿಡುಗಡೆಯಾದ ವಿಷಯ ಹೇಳಲಿಲ್ಲ, ಮತ್ತಷ್ಟು ಹೆದರುತ್ತಾಳೆಂದು. ರೀ, ಅಪ್ಪ ಅಮ್ಮನ ವರ್ಷ ಪೂಜಾ ಕಾರ್ಯ ಏನೂ ಮಾಡೇ ಇಲ್ಲ, ಅಮ್ಮನ ಆತ್ಮಕ್ಕೆ ಶಾಂತಿ ಸಿಗುತ್ತಾ ಎಂದಳು ಮುಖ ಅವನೆದೆಯಲ್ಲಿ ಒದಗಿಸಿ. ಏನು ಪೂಜೆ ಕಾರ್ಯ ಮಾಡಿಲ್ವಾ ಎಂದಾಗ ಶಾಕ್ ಆದ. ಇಲ್ಲ, ಮೊದಲು ಅಮ್ಮನ ನೆನಪು ಅವಳನ್ನು ಕಳಿಸಲು ಇಚ್ಛಿಸದೆ ಮಾಡುತ್ತಿರಲಿಲ್ಲ, ಆದರೆ ನಂತರ ಚಿಕ್ಕಮ್ಮನ ಭಯಕ್ಕೆ ಮಾಡುವುದಿಲ್ಲ ಎಂದ್ಲು. ಅವಳಿಗೆ ಮತ್ತಷ್ಟು ಸಮಾಧಾನ ಮಾಡಿ ಮಲಗಿಸಿ ಕೆಳಗೆ ಬಂದ. ನಡೆದ ಅಷ್ಟು ವಿಚಾರಗಳನ್ನು ಮನೆಯವರಿಗೆ ಹೇಳಿದ. ಹಾಗೆ ಯಾರೂ ಸಹ ಇದರ ಬಗೆಗೆ ಮಾತನಾಡಬಾರ್ದು, ಅವಳನ್ನು ಕೇಳಲೂಬಾರ್ದು ಎಂದು ತಾಕೀತು ಮಾಡಿದ. ಅವನ ಪ್ರೀತಿ ನೋಡಿ ಎಲ್ಲ ಒಮ್ಮೆ ಮೂಕರಾದರು. ಅವಳ ದುಃಖ ಅರಿತವರು ಮತ್ತೇನೂ ಹೇಳಬಯಸಲಿಲ್ಲ. ಅವನು ಊಟ ಮಾಡಿ ಮಲಗಿದ, ತನ್ನ ಒಡತಿಯನ್ನೇ ದಿಟ್ಟಿಸುತ್ತಾ. ಇತಿ ಬೆಳಗ್ಗೆ ಎಚ್ಚರವಾದಾಗ ಸಮಯ ಅದಾಗಲೇ 8 ಗಂಟೆ. ಮೈಯೆಲ್ಲ ನೋವಿತ್ತು. ಮಂಡಿಯಲ್ಲಿ ಗಾಯ ಅವಳನ್ನು ಕಾಲು ಅಲುಗಾಡಿಸಲು ಬಾರದ ಹಾಗೆ ಮಾಡಿತ್ತು. ಇದೇನು ಹೊಸದಲ್ವಲ್ಲ, ಅವಳು ಪ್ರತಿ ವರ್ಷ ಈ ಸೇವೆ ಮಾಡಿ ಬಂದಾಗಲೂ ಅವಳೇ ಕೆಲಸ ಮಾಡಬೇಕಿತ್ತು. ಮನೆಯವರಾರು ಈ ವಿಷಯ ತಿಳಿದಿಲ್ಲ ಎಂದುಕೊಂಡವಳು ಏಳಲು ನೋಡಿದ್ಲು. ಏನು ಟೆಡ್ಡಿ, ಇಲ್ಲಿ ಒಬ್ರಿಗೆ ಹೇಳೋಕ್ಕೂ ಕಷ್ಟ ಆಗ್ತಿದೆ, ಆದರೆ ಸ್ವಾಭಿಮಾನ ಜಾಸ್ತಿ ಇದೆ, ಸಹಾಯನೂ ಕೇಳಲ್ಲ. ಸಮೃದ್ಧ ಪರೋಕ್ಷವಾಗಿ ಮಾತನಾಡಲು ಬಳಸಿಕೊಂಡಿದ್ದು ಟೆಡ್ಡಿ ಬಿಯರ್ನ. ನಿನ್ನೆ ಚೆನ್ನಾಗಿ ಮಾತಾಡ್ತಾ ಇದ್ರಲ್ಲ, ಮಲ್ಗೋವರೆಗೂ ನನ್ನ ಜೊತೆ ಚೆನ್ನಾಗೇ ಇದ್ರಿ, ಇವಾಗೇನಾಯ್ತು ಸಮೃದ್ಧ ಎಂದು ಮತ್ತೆ ಕೆಳಗಿಳಲು ನೋಡಿದ್ಲು. ಹೇಳೋ ಅವರಿಗೆ ನಾನು ಅವರ ಹತ್ರ ಮಾತಾಡ್ಸಲ್ಲ ಅಂತ ಎಂದವ ಅವಳನ್ನು ಕಿರುಗಣ್ಣಿನಲ್ಲೇ ಗಮನಿಸಿದ. ಹೋ, ಈ ಟೆಡ್ಡಿ ನಮ್ಮ ನಡುವೆ ಮಧ್ಯಸ್ಥಿಕೆ ವಹಿಸ್ತಾನಾ, ನನಗೆ ಯಾರೋ ಇವತ್ತು ಹೆವಿ ಗೌರವ ಕೊಡ್ತಾ ಇದ್ದಾರೆ ಎಂದು ಮೆಲ್ಲಗೆ ಅವನೆಡೆ ನಡೆದ್ಲು. ಅಲ್ಲೇ ಕೂತ್ಕೋ ಅಂತ ಹೇಳು ಕರಡಿ, ಕಾಲು ನೋವಾಗಲ್ವಾ, ನನ್ನಿಷ್ಟ ಅಂತ ಹೇಳು ಕರಡಿ ಎಂದವಳು ಅವನ ತೊಡೆಗೆ ಎರಿದ್ಲು. ಕರಡಿ, ಹೀಗೆಲ್ಲ ಸಮಾಧಾನ ಮಾಡೋದು ಬೇಡ, ನನಗೆ ತುಂಬ ಕೋಪ ಬಂದಿದೆ ಅಂತ ಹೇಳೋ, ನನಗೂ ತುಂಬ ಪ್ರೀತಿ ಬಂದಿದೆ ಎಂದು ತನ್ನೆರಡು ಕೈ ಅವನ ಕೊರಳಿಗೆ ಮಾಲೆ ಹಾಕಿ ಅವನ ಕೈ ತೆಗೆದು ಸೊಂಟದ ಸುತ್ತ ಹಾಕಿಕೊಂಡ್ಳು. ಹೀಗೆಲ್ಲ ಮಾಡಿದರೆ ನನಗೆ ಕೋಪ ಹೋಗಲ್ಲ ಅಂತ ಹೇಳೋ ಕರಡಿ, ಪ್ರೀತಿ ಇರೋರು ಯಾರಾದರೂ ಹೇಳದೆ ಕೇಳದೆ ಹೋಗಿ ನನಗೆ ನೋವು ಕೊಡ್ತಾರಾ ಕೇಳೋ ಕರಡಿ. ಮೂತಿ ತಿರುವಿದ. ನಮ್ಮಿಬ್ಬರ ನಡುವೆ ಅದೇಕೆ, ನಾನೇ ಇಲ್ವಾ ಕೇಳಿ ಹೇಳ್ತೀನಿ ಎಂದು ಅವನ ಕೆನ್ನೆಗೆ ಸಿಹಿಯಾದ ಮುತ್ತಿಟ್ಲು. ಲೋ ಕರಡಿ, ಹೀಗೆಲ್ಲ ಮಾಡಿ ನಾನು ತಲೆ ಕೆಡಿಸ್ಬೇಡ ಅಂತ ಹೇಳೋ, ಮೊದಲೇ ನಾನು ಮಾತಾಡೋದಿಲ್ಲ, ಆಮೇಲೆ ಪರಿಸ್ಥಿತಿ ಕೈ ಮೀರುತ್ತೆ ಎಂದವ ಅವಳ ಕೊರಳಿನಲ್ಲಿ ಮುಖ ಒದಗಿಸಿದ್ದಾನೆ. ಕೈ ಮೀರಲಿ ಬಿಡಿ ಅಂತ ಹೇಳು ಕರಡಿ, ನಾನೇನು ಬೇರೆ ಅಲ್ವಲ್ಲ, ಅವ್ರ ಹೆಂಡ್ತಿ ಹೆಂಡ್ತಿ ಅನ್ನೋದು ಇವಾಗ ಜ್ಞಾನೋದಯ ಆಯ್ತೇನೋ, ನಿನ್ನೆ ಒಂದು ಮಾತು ಹೇಳದೆ ಹೋಗಿದ್ದಾಗ ನೆನಪಿರ್ಲಿಲ್ವೇನೋ, ನಾನೆಷ್ಟು ಹೆದರಿದ್ದೆ ಅಂತ ಹೇಳೋ ಕರಡಿ. ಹೇಳಿದರೆ ಕಳಿಸ್ತಿದ್ರಾ? ಸಾರಿ ರೀ, ಇನ್ಮುಂದೆ ಈ ಥರ ಮಾಡೋಲ್ಲ ಪ್ಲೀಸ್.
ಇಲ್ಲ, ನನ್ನ ಕೋಪ ಕಡಿಮೆ ಆಗೋಲ್ಲ. ನೀವು ನನ್ನ ಮೇಲೆ ಕೈ ಮಾಡಿದ್ದೀರ, ಕೆನ್ನೆ ನೋಡಿ ಇನ್ನೂ ನೋಯ್ತಿದೆ. ಮುಖ ಚಿಕ್ಕದು ಮಾಡಿ ನೋಡಿದ್ಲು. ಅವಳ ಮುಂದೆ ಅವನ ಕೋಪ ನಿಲ್ಲಬೇಕಲ್ಲ. ಸಾರಿ ಕಣೆ, ನಿಂಗೆ ಏನಾಯಿತು ಅಂತ ದುಗುಡ, ನೀ ಹೇಳದೆ ಹೋದ ಕೋಪ, ಇಷ್ಟಕ್ಕೆಲ್ಲ ಬೇಸರ ಮಾಡ್ಕೊಂಡು ನಿನಗೆ ಶಿಕ್ಷೆ ಕೊಡ್ಕೊಳ್ಳೋಕೆ ನೋಡಿ ನೋವು ಎಲ್ಲ ಸೇರಿಸಿ ಹೊಡೆದು ಬಿಟ್ಟೆ ಎಂದು ಕೆನ್ನೆ ಸವರಿದ. ಇರಲಿ, ನೀವಲ್ವಾ ನಡೆಯುತ್ತೆ, ಇವಾಗ ಮೊದಲು ಸ್ನಾನ ಮಾಡಿ ಬರ್ತೀನಿ, ನೀವು ತಯಾರಾಗಿ ಎಂದು ಅವನ ಮಡಿಲಿಂದ ಎದ್ದವಳು ನಿಧಾನಕ್ಕೆ ಹೆಜ್ಜೆ ಹಾಕಿದ್ಲು. ಏನು ಬೇಡ, ಮತ್ತೇನಾದರೂ ಆಗುತ್ತೆ, ಬರೀ ಫ್ರೆಶ್ ಆಗಿ ಬಾ, ಹಾಸ್ಪಿಟಲ್ಗೆ ಹೋಗಬೇಕು. ಇಲ್ಲ ರೀ, ನನಗೆ ಇದೆಲ್ಲ ಕಾಮನ್, ಇರ್ತೀನಿ ರೀ. ನಾನು ಹೇಳಿದ್ದು ಕೇಳ್ತೀಯ ಅಲ್ವಾ? ಸರಿ ಬಿಡಿ, ಅದೇ ಗುರ್ರಂತೀರಾ ಎಂದವಳು ಫ್ರೆಶ್ ಆಗಿ ಸೀರೆ ಬದಲಿಸಿ ಬಂದಳು. ಅಂದು ಹಾಸ್ಪಿಟಲ್ಗೆ ಹೋಗಿ ಬಂದರು. ಅವಳನ್ನು 2 ದಿನ ಏನೂ ಕೆಲಸ ಮಾಡಲು ಬಿಡಲಿಲ್ಲ ಅವರ ಅತ್ತೆಯರು. 2 ದಿನಕ್ಕೆ ಗುಣವಾದಳು ಅವಳು. ಅವಳನ್ನು ಎತ್ತಿಕೊಂಡೇ ಬಂದಿದ್ದ ತಿಂಡಿಗೆ. ಇತಿ, ಸಮೃದ್ಧ ಇಬ್ಬರು ಲಗೇಜ್ ಪ್ಯಾಕ್ ಮಾಡ್ಕೊಳ್ಳಿ ಎಂದರು ನಾರಾಯಣ್ ಬಿಗಿದ ಮುಖದಲ್ಲೇ. ಯಾಕೆ ಮಾವ? ಭಯವಾತು ಈತಿಗೆ. ನಿಮ್ಮಿಬ್ಬರನ್ನು ಹೇಳೋರು ಕೇಳೋರು ಇಲ್ಲ ಅನ್ಕೊಂಡ್ರ, ನಿಮ್ಮಿಷ್ಟ ಬಂದ ಹಾಗೆ ಇರೋಕೆ? ಮತ್ತದೇ ಧ್ವನಿಯಲ್ಲಿ ನುಡಿದರು ಅವರು. ಯಾಕೆ ಮಾವ, ನಮ್ಮಿಂದ ಏನು ತಪ್ಪಾಗಿದೆ ಹೇಳಿ, ನಾವು ಸರಿ ಮಾಡ್ಕೋತೀವಿ. ಅದಾಗಲೇ ಕಣ್ಣಲ್ಲಿ ನೀರು ತುಂಬಿಕೊಂಡಿದ್ಲು. ಪ್ರಶ್ನೆಗೆ ಮರು ಪ್ರಶ್ನೆ ಹಾಕಬಾರ್ದು, ನಿಮ್ಮಿಬ್ಬರಿಗೂ ಇನ್ನೊಂದು ಕ್ಷಣ ಈ ಮನೆಯಲ್ಲಿ ಜಾಗ ಇಲ್ಲ, ಬಲವಾಗಿ ನುಡಿದು ಬಿಟ್ಟರು ನಾರಾಯಣ್. ಮಾವ ಪ್ಲೀಸ್, ನನ್ನಿಂದ ತಪ್ಪಾಗಿದ್ರೆ ನನ್ನ ಮನೆ ಬಿಟ್ಟು ಕಳಿಸಿ, ಆದರೆ ಸಮೃದ್ಧ ಬೇಡ, ಅವರು ಇಲ್ಲೇ ಇರಲಿ ಮಾವ, ಪಾಪ ದೀನಳಾಗಿ ಬೇಡಿದ್ಲು. ಡ್ಯಾಡ್, ನನ್ನ ಹೆಂಡತಿ ಮುಗ್ದೆ ಅಂತ ಇಷ್ಟೊಂದು ಕಾಡಿಸ್ತೀರಾ? ನೀವೇನು ಹೇಳೋದು ಬೇಡ, ನಾನಾಗಲೇ ಎಲ್ಲ ತಯಾರಿ ಮಾಡಿದ್ದೀನಿ ಎಂದ ಸಮೃದ್ಧ. ರೀ, ನೀವು ಹೀಗೆ ಹೇಳ್ತಿದ್ದೀರಾ? ಬೇಡ ರೀ, ಮಾವ ಏನೋ ಕೋಪದಲ್ಲಿ ಹೇಳ್ತಿದ್ದಾರೆ, ನೀವು ಮನೆ ಬಿಟ್ಟು ಹೋಗೋಕೆ ಮಾತಾಡ್ತಿದ್ದೀರಾ, ಪ್ಲೀಸ್ ಬೇಡ ರೀ. ಅವನ ಮಾತುಗಳ ಅರಿಯದ ಮುಗ್ದೆ ಅವಳು. ಎಲ್ಲರೂ ಅವಳ ಮಾತಿಗೆ ನಗತೊಡಗಿದ್ರು. ಆಶ್ಚರ್ಯಗೊಂಡು ಎಲ್ಲರ ಮುಖ ನೋಡುತ್ತಾ ಉಳಿದು ಬಿಟ್ಟಳವಳು. ರೀ ಸಮೃದ್ಧ, ಸುಮ್ಮನೆ ರೀ, ನನ್ನ ಸೊಸೆ ಇನ್ನೋಸೆಂಟ್ ಅಂತ ಈ ಥರ ರೇಗ್ಸೋದಾ? ಪಾಪಚ್ಚಿ ಆವಾಗಲೇ ಅಳ್ತಿದೆ ಎಂದು ಗದರಿದರು ಲಕ್ಷ್ಮಿ. ಅಯ್ಯೋ ಅತ್ತಿಗೆ, ನಿಮ್ಮ ಹನಿಮೂನ್ ಬಗ್ಗೆ ಮಾತಾಡ್ತಾ ಇರೋದು ನಾವು ಎಂದ ಸಾರ್ಥಕ್. ಆವಾಗಲೇ ತನ್ನ ಗಂಡನ ಕಡೆ ಗುರಾಯಿಸಿದ್ಲು. ಡ್ಯಾಡ್, ಇಂದು ಸಂಜೆ ಹೊರಡ್ತೀವಿ, ಇವಾಗ ಸ್ವಲ್ಪ ಶಾಪಿಂಗ್ ಮುಗಿಸ್ಕೊಂಡು ಬರ್ತೀವಿ ಎಂದ ಸಮೃದ್ಧ. ಎಲ್ಲಿಗೆ ಪಯಣ ಕೇಳಿದಳು ಸಾನು. ಚಿಕ್ಕಮಗಳೂರು, ಇಲ್ಲಿಂದ ಸುಮಾರು ಇನ್ನೂ 40 ಕಿಲೋಮೀಟ್ರ್. ಅಲ್ಲಿ ನನ್ನ ಸ್ನೇಹಿತನ ಹೋಮ್ ಸ್ಟೇ ಇದೆ, ಅಲ್ಲೇ ಇರ್ತೀವಿ ಆ್ಯಂಡ್ ಬೈಕಲ್ಲಿ ಹೋಗ್ತಿದ್ದೀವಿ. ವಾವ್, ಸೂಪರ್ ಪ್ಲೇಸ್, ಎಲ್ಲ ಸೇರಿ ಒಮ್ಮೆ ಹೋಗುವ ಹೇಳಿದ್ದು ಕಲ್ಪನಾ. ಓಕೆ ಮಮ್ಮಿ ಎಂದ ಸಾರ್ಥಕ್. ದೊಡ್ಡಪ್ಪ ನನ್ನ ಬಿಟ್ಟು ಹೋಗ್ತಿಲ್ಲ, ಆರೋಗೂ ದೊಡ್ಡಪ್ಪನ ಬಿಟ್ಟಿಲ್ಲರಾಗದು, ಮತ್ತೊಮ್ಮೆ ಹೋಗುವ ಎಂದು ಸಮಾಧಾನ ಮಾಡಿ ಇತಿ ಸಮೃದ್ಧ ಶಾಪಿಂಗ್ಗೆ ಹೊರಟರು. ಇಬ್ಬರು ದೊಡ್ಡ ಮಾಲ್ ಹೊಕ್ಕರು. ನೀನು ಇಲ್ಲೇ ಇರು, ನಾನೇ ಆಯ್ಕೆ ಮಾಡ್ತೀನಿ ಎಂದವ ಆರಿಸಿದ್ದು ಮಾಡ್ರನ್ ಡ್ರೆಸ್, ಜೀನ್ಸ್. ರೀ, ಇದೇನು ಈ ಥರ ಬಟ್ಟೆ ಎಂದವಳಿಗೆ, ನಾ ಹೋಗ್ತಿರೋದು ಹನಿಮೂನ್ಗೆ, not for ಪೂಜೆ ಎಂದವ ಸುಮ್ಮನೆ ಕುಳಿತಲು. ಅವಳು ನೆಪ ಮಾತ್ರಕ್ಕೆ ಮಾತ್ರ ಅವನೇ ಎಲ್ಲವ ಹಾರಿಸಿ ಅವಳ ಕೈಗಿತ್ತ. ಸುಮ್ಮನೆ ಅವನ ಹಿಂದೆ ಸುತ್ತು ಹಾಕಿದ್ಲು. ಮರಳಿ ಮನೆಗೆ ಬಂದಾಗ 12 ಗಂಟೆ. ಇಬ್ಬರೂ ಲಗೇಜ್ ಪ್ಯಾಕ್ ಮಾಡಿ ಸ್ವಲ್ಪ ಹೊತ್ತು ನಿದ್ರಿಸಿದ್ರು. ಸಂಜೆ 4 ಗಂಟೆಗೆ ಶುರುವಾಯಿತು ಯಾನ, ಅದು ರಾಯಲ್ ಎನ್ಫೀಲ್ಡ್ ಬೈಕಲ್ಲಿ. ಎಲ್ಲರಿಗೂ ಬಾಯ್ ಹೇಳಿ ಹೊರಟರು.
ಸಂಜೆ ಹೊರಟ ಜೋಡಿ ಹೋಮ್ ಸ್ಟೇ ತಲುಪುವ ವೇಳೆಗೆ ರಾತ್ರಿ 10 ಗಂಟೆ. ಬೆಂಗಳೂರಿಂದ ಚಿಕ್ಕಮಗಳೂರಿಗೆ 4 ಗಂಟೆಗಳ ಪ್ರಯಾಣ. ತನ್ನವಳ ಜೊತೆ ಮಾತನಾಡುತ್ತಾ ಅಲ್ಲಲ್ಲಿ ನಿಲ್ಲಿಸುತ್ತಾ ನಿಧಾನವಾಗಿ ಬಂದು ತಲುಪಿದ. ಹೋಮ್ ಸ್ಟೇ ತಲುಪಿದ ಜೋಡಿಗೆ ಭರ್ಜರಿ ಸ್ವಾಗತ ಸಿಕ್ಕಿತು ಅವನ ಸ್ನೇಹಿತನಿಂದ. ಅವರ ಆತಿಥ್ಯ ಸ್ವೀಕರಿಸಿ ಸುಸ್ತಾದ ಕಾರಣ ಮಲ್ಗಲು ಹೋದರು. ಮಾರನೇ ದಿನ ಇತಿಗೆ ಎಚ್ಚರವಾದಾಗ ಪಕ್ಕದಲ್ಲಿ ಸಮೃದ್ಧ ಇರಲಿಲ್ಲ. ಅವನನ್ನು ಅರಸಿ ಹೊರಟವಳು ಪೂರ್ತಿ ಮನೆ ಹುಡುಕಿದ್ರೂ ಅವನ ಸುಳಿವಿಲ್ಲ. ಕೆಲಸದವರು ಕೇಳಲು ಹೊರಗಡೆ ಕುಳಿತಿರುವುದಾಗಿ ಹೇಳಿದರು. ಅಲ್ಲಿ ಹೋಗಿ ನೋಡಿದವಳಿಗೆ ಎಲ್ಲಿಲ್ಲದ ಕೋಪ. ಕಾಲ್ಮೇಲೆ ಕಾಲು ಹಾಕಿ ಲ್ಯಾಪ್ಟಾಪ್ ಇಟ್ಟುಕೊಂಡು ಪಕ್ಕದಲ್ಲಿ ಕಾಫಿ ಹಿಡಿದು ಆಫೀಸ್ ಕೆಲಸದಲ್ಲಿ ಮುಳುಗಿದ್ದಾನೆ ಭೂಪ. ಸಮೃದ್ಧ, ಆಫೀಸ್ ಕೆಲಸ ಮಾಡೋದಾಗಿದ್ರೆ ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದ್ರಿ ಎಂದು ಅವನ ಪಕ್ಕವೇ ಕುಳಿತ್ಲು. ನನ್ನ ಹೆಂಡತಿಗೆ ಕೋಪ ಬಂದಿದೆ, ಇದೊಂದು ಮೀಟಿಂಗ್ ಇತ್ತಮ್ಮ, ಅದಕ್ಕೆ ನೀನು ಮಲಗಿದ್ದೆ, ಸುಮ್ಮನೆ ಯಾಕೆ ಡಿಸ್ಟರ್ಬ್ ಮಾಡೋದು ಅಂತ ಎಂದವ ಲ್ಯಾಪ್ಟಾಪ್ ಬದಿಗಿಟ್ಟು ಅವಳನ್ನು ತೊಡೆ ಏರಿಸಿಕೊಂಡ. ಏನು ಬೇಕಿಲ್ಲ ಹೋಗಿ ಎಂದು ಉಸಿ ಮುನಿಸು ತೋರಿದ್ಲು. ಬಾ, ಊರು ಸುತ್ತೋದು ಬಾಕಿ ಇದೆ ಎಂದವ ಅವಳನ್ನು ತಯಾರು ಮಾಗಲು ಹೇಳಿ ತಾನು ಮತ್ತೊಂದು ರೂಮ್ನಲ್ಲಿ ತಯಾರಾಗಿ ಬಂದ. ಇಬ್ಬರಿಗೂ ಅವನೇ ಮೊದಲೇ ಆರಿಸಿದ್ದ ಮ್ಯಾಚಿಂಗ್ ಬಟ್ಟೆಗಳನ್ನು ಅವಳುಗಳನ್ನೇ ತೊಟ್ಟು ನಡೆದರು. ಮೊದಲು ಭೇಟಿ ನೀಡಿದ್ದು ಸಿರಿ ಕಾಫಿ ಮನೆಗೆ. ಒಬ್ಬರಿಗೊಬ್ಬರು ಕಾಫಿ ಕುಡಿಸುತ್ತಾ ಎರಡೆರಡು ಲೋಟ ಖಾಲಿ ಮಾಡಿದ್ರು. ಅಲ್ಲಿ ಕಾಫಿ ಹಿರಿದವರು ನಂತರ ಹೊರಟಿದ್ದು ಮುಳ್ಳಯ್ಯನಗಿರಿ ಪೀಕ್ ನೋಡಲು. ಕೆಳಗೆ ಬೈಕ್ ನಿಲ್ಲಿಸಿ ಇಬ್ಬರೂ ಮಾತನಾಡುತ್ತಾ ನಡೆದರು. ಸಮೃದ್ಧ, ನನ್ನ ಜೀವನದಲ್ಲಿ ಇವನ್ನೆಲ್ಲ ನೋಡ್ತೀನಿ ಅಂದ್ಕೊಂಡಿರಲಿಲ್ಲ, thank you ಎಂದು ಅವನ ಕೈ ಹಿಡಿದು ಜೊತೆಗೆ ಹೆಜ್ಜೆ ಹಾಕಿದ್ಲು. ತೆಗೆದು ಬಿಟ್ರೆ ಎಲ್ಲ ಆಗುತ್ತೆ, ಸುಮ್ಮನೆ ಕೋಪ ತರಿಸಬೇಡ ಎಂದವನ ಮಾತಿಗೆ ಮೋದಿ ಚಿಕ್ಕದು ಮಾಡಿದ್ಲು. ಎತ್ಕೊಳ್ಳ, ತುಂಬ ದೂರ ಇದೆ, ಪೂಸಿ ಹೊಡೆಯಲು ನಿಪುಣ ಅವನು. ಬೇಡ, ನನಗೆ ಕಾಲಿವೆ ಎಂದು ಅವಳ ಅನುಮತಿ ಸಿಗದೇ ಇದ್ದರೂ ಅವಳ ಎತ್ತಿಕೊಂಡೇ ನಡೆದ. ಅವಳು ಅವನ ಕೊರಳನ್ನಪ್ಪಿದ್ಲು. ಅವನು ಹೆಜ್ಜೆ ಇಟ್ಟಂತೆ ಅವನ ಕೆನ್ನೆಗೆ ಮುತ್ತು ರವಾನಿಸಿದ್ಲು. Wow Samruddh, it's just awesome ಎಂದು ಖುಷಿಪಟ್ಟವಳು ನೋಡಿ ಅವನು ಖುಷಿಯಾದ. ಎಷ್ಟೋ ಜೋಡಿಗಳು ನೆರೆದಿದ್ದಲ್ಲಿ ಕೆಲವರ ರೊಮ್ಯಾನ್ಸ್ ನೋಡಲಾಗದೆ ಕುಳಿತ ಜಾಗ ಬದಲಾಯಿಸಿದ್ರು. ಸಂಜೆವರೆಗೂ ಅಲ್ಲಿಯೇ ಇದ್ದು ನಂತರ ಮರಳಿದ್ರು. ಇತಿ, ಎಲ್ಲ ಇಷ್ಟ ಆಗ್ತಿದೆಯಾ ಎಂದ ಅವಳನ್ನು ಹಿಂದಿನಿಂದ ಬಳಸಿ. ತುಂಬ ಖುಷಿಯಲ್ಲೇ ನುಡಿದ್ಲು. ಮತ್ತೆ ನಾನು ಮೆಲ್ಲಗೆ ಕೇಳಿದ. ನನ್ನ ಪ್ರಾಣ ಎಂದವಳು ಅವನೆಡೆಗೆ ತಿರುಗಿ ಆದರಗಳಿಗೆ ಸಿಹಿ ಕೊಟ್ಲು. ಅಲ್ಲೊಂದು ಸುಂದರ ರಾತ್ರಿ ಸರಿದಿತ್ತು. ಮಾರನೇ ದಿನ ಮೊದಲು ನಡೆದಿದ್ದು ಭದ್ರಾ ವನ್ಯಜೀವಿ ಅಭಯಾರಣ್ಯಕ್ಕೆ. ಒಳಗೆ ಹೋದಂತೆ ಚಿಕ್ಕ ಮಗುವಿನಂತೆ ಖುಷಿ ಬಿಡುತ್ತಿದ್ದವಳ ಕಣ್ತುಂಬಿಕೊಳ್ಳುತ್ತಿದ್ದ ಸಮೃದ್ಧ. ಹುಲಿಯನ್ನು ಕಂಡು ಮಕ್ಕಳಂತೆ ಹೆದರಿ ಅವನ ಕೈ ಗಟ್ಟಿಯಾಗಿ ಹಿಡಿದು ಕೂರುತ್ತಿದ್ಲು. ಅವಳ ಚರ್ಯೆಗೆ ನಕ್ಕವ ಅವಳನ್ನು ತಾಯಿಯಂತೆ ಸಂಭಾಳಿಸಿದ. ಒಂದು ದಿನ ಪೂರ್ತಿ ಅಲ್ಲಿಯೇ ಕಳೆಯಿತು ಅವರ ಸವಾರಿ. ರಾತ್ರಿ ಅವನೇ ಕೊಡಿಸಿದ್ದ ನೈಟ್ ವೇರ್ ತೊಟ್ಟಿದ್ಲು. ಅವಳಿಗದು ಇರಿಸು ಮುರಿಸು. ಇತಿ, ಈ ಡ್ರೆಸ್ನಲ್ಲಿ ಹೆಂಗೆ ಕಾಣ್ತಿದೀಯ ಗೊತ್ತಾ ಎಂದವ ಅವಳನ್ನು ತೆಕ್ಕೆಗೆ ತೆಗೆದುಕೊಂಡ. ನನಗೆ ಅನ್ಕಂಫರ್ಟಬಲ್ ಫೀಲ್ ಆಗ್ತಿದೆ ಎಂದಳು ಮೆಲ್ಲಗೆ.
ನನಗೆ ಗೊತ್ತು ಹೇಗೆ ಕಂಫರ್ಟ್ ಮಾಡಿಸಬೇಕು ಎಂದವ ಕಿವಿಯಲ್ಲಿ ಏನೋ ಹೇಳಲು ನಾಚಿದಳು ಹುಡುಗಿ. ಮಾರನೇ ದಿನ ಅವರು ಹೊರಟಿದ್ದು ಹಬ್ಬೆ ವಾಟರ್ ಫಾಲ್ಸ್ಗೆ ಮತ್ತು ಕತ್ಲಗಿರಿ ವಾಟರ್ ಫಾಲ್ಸ್ಗೆ. ಅಲ್ಲಿಯಂತೂ ಬೀಳುವ ನೀರಿಗೆ ಮೈ ಮರೆತು ನಿಂತು ಬೀಳುತ್ತಿದ್ಲು ಇತಿ. ಅವಳ ಒಂದೊಂದು ಆಟವನ್ನು ಕಣ್ತುಂಬಿಕೊಂಡವ ಅವಳನ್ನು ಫೋನ್ನಲ್ಲೂ ಸೆರೆ ಹಿಡಿಯುತ್ತಿದ್ದ. ಇತಿ, ಫಾಲ್ಸ್ ಹತ್ತಿರ ಅದೆಷ್ಟು ಚಂದ ಕಾಣ್ತಿದ್ದೆ ಗೊತ್ತಾ, ಮತ್ತೊಮ್ಮೆ ಹಾಗೆ ಮಾಡೋಣವಾ ಎಂದವ ಅವಳನ್ನು ಎತ್ತಿಕೊಂಡು ಶವರ್ನತ್ತ ನಡೆದಿದ್ದ. ಮತ್ತೊಂದು ದಿನ ಮುಗಿಯಿತು. ಮುಂದೆ ಅವರ ಸವಾರಿ ಹೊರಟಿದ್ದು ಮಹಾತ್ಮ ಗಾಂಧಿ ಪಾರ್ಕ್ ಮತ್ತು ಹಿರೇಕೊಳಲೆ ಲೇಕ್ಗೆ. ಒಂದೊಂದು ಸ್ಥಳವನ್ನು ತುಂಬ ಖುಷಿಯಿಂದ ಕಣ್ತುಂಬಿಕೊಂಡ್ಲು ಇತಿ. ಅವಳನ್ನು ಕಣ್ತುಂಬಿಕೊಂಡ ಸಮೃದ್ಧ್. ಮಾರನೇ ದಿನ ಕಾಫಿ ಮ್ಯೂಸಿಯಂಗೆ ಭೇಟಿ ಕೊಟ್ಟಿದ್ರು. ಮತ್ತೊಂದೆರಡು ದಿನ ತಮ್ಮ ಏಕಾಂತವನ್ನು ಕಾಫಿ ಎಸ್ಟೇಟ್ಗಳನ್ನು ಸುತ್ತಾಡಿ ಮುಗಿಸಿದ್ರು. ಈ ಒಂದು ವಾರ ಅವನು ಅವಳನ್ನು ಬಹ ಮುಚ್ಚಟ್ಟೆ ಮಾಡಿ ಕಾಪಾಡಿಕೊಂಡಿದ್ದ. ತನ್ನ ಆಫೀಸ್ ಕೆಲಸಕ್ಕೆ ಸಂಪೂರ್ಣ ರಾಜೀನಾಮೆ ಕೊಟ್ಟಿದ್ದ. ಹಾಗೆ ಬರುವಾಗ ಶೃಂಗೇರಿ ಮಠಕ್ಕೂ ಭೇಟಿ ಕೊಟ್ಟವರು ಮರಳಿ ಬರುವಾಗ ರಾತ್ರಿಯಾಗಿತ್ತು. ಯಾರಿಗೂ ತೊಂದರೆ ಕೊಡದೆ
ಅಂದು ಸುಮ್ಮನೆ ನಿದ್ರೆಗೆ ಜಾರಿದ್ರು. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ, ಜಾಸ್ತಿ ಇಷ್ಟ ಆದರೆ ಕಮೆಂಟ್ ಹಾಕಿ ಪ್ರೋತ್ಸಾಹಿಸಿ.